ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ಕುಡಲೂರಿನ ಕೌಸಲ್ಯ. ನಾನು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದರೂ ಸಹ ನೇಮಂ ಮತ್ತು ಸತ್ಯಲೋಕದಲ್ಲಿ ಸೇವೆಯನ್ನು ನಿಲ್ಲಿಸದೆ ನಿರಂತರವಾಗಿ ಮುಂದುವರಿಸುತ್ತಿದ್ದೆ. ಕಳೆದ ನವರಾತ್ರಿ ಹೋಮದ ಸೇವೆಯ ಸಂದರ್ಭದಲ್ಲಿ ನನ್ನ ತಾಯಿಯು ಡೆಂಗ್ಯೂಗೆ ತುತ್ತಾಗಿದ್ದರು. ಅವರು ರಕ್ತವಾಂತಿ ಮಾಡಲು ಪ್ರಾರಂಭಿಸಿದರು. ಅವರ ಸ್ಥಿತಿ ಗಂಭೀರವಾಗಿತ್ತು. ಸ್ವತಃ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದರು ಮತ್ತು ಆ ಸಮಯದಲ್ಲಿ ನಮ್ಮಲ್ಲಿ ಯಾರೂ ಅವರೊಂದಿಗೆ ಇರಲು ಸಾಧ್ಯವಾಗಲಿಲ್ಲ. ಅಷ್ಟೊಂದು ನೋವಿನ ಸ್ಥಿತಿಯಲ್ಲಿಯೂ ಸಹ ನನ್ನ ತಾಯಿಯವರು, ನೀನು ನಿನ್ನ ಸೇವೆಯನ್ನು ನಿಲ್ಲಿಸಬೇಡ, ಸೇವೆಯನ್ನು ಪೂರ್ಣಗೊಳಿಸು, ಅಲ್ಲಿಂದಲೇ ಪ್ರಾರ್ಥನೆ ಮಾಡು ಎಂದು ನನ್ನನ್ನು ಒತ್ತಾಯಿಸಿದರು. ನಾನು ಬಹಳ ಚಿಂತಿತಳಾಗಿದ್ದೆ, ತುಂಬ ಅಳುತ್ತಿದ್ದೆ. ಪ್ರಾರ್ಥನೆಯೊಂದಿಗೆ ನನ್ನ ಸೇವೆಯನ್ನು ಮುಂದುವರಿಸಿದೆ. ಆ ಸಮಯದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ತಾಯಿಯನ್ನು ನೋಡಿಕೊಂಡು ಕಾಪಾಡಿದರು. ನಾನು ಸೇವೆಯನ್ನು ಪೂರ್ಣಗೊಳಿಸಿ ಹಿಂತಿರುಗಿದ ನಂತರ ತಕ್ಷಣ ನನ್ನ ತಾಯಿಯನ್ನು ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ವೈದ್ಯರು ಅವರ ಹಿಮೋಗ್ಲೋಬಿನ್ ಮಟ್ಟ ಒಂದು ನಿರ್ದಿಷ್ಟ ಅಂಕೆಯವರೆಗೆ ಏರಿದರೆ ಐಸಿಯು ಅಥವಾ ತುರ್ತು ಚಿಕಿತ್ಸೆಯ ಅಗತ್ಯವಿಲ್ಲ, ಇಲ್ಲದಿದ್ದರೆ ತಕ್ಷಣ ಚಿಕಿತ್ಸೆ ಪ್ರಾರಂಭಿಸಬೇಕಾಗುತ್ತದೆ ಎಂದು ಹೇಳಿದರು. ಚಿಕಿತ್ಸೆಗೆ ನನ್ನ ಬಳಿ ಸಾಕಷ್ಟು ಹಣವಿರಲಿಲ್ಲ. ಆದ್ದರಿಂದ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದೆ. ಪವಾಡ ಸದೃಶವಾಗಿ ಆಕೆಯ ಹಿಮೋಗ್ಲೋಬಿನ್ ಮಟ್ಟವು ನಿಖರವಾಗಿ ಅಗತ್ಯವಿರುವ ಮಟ್ಟಕ್ಕೆ ಏರಿತು. ವೈದ್ಯರು ಸಹ ಅಚ್ಚರಿಗೊಂಡರು. ನನ್ನ ಸೇವೆಯ ಫಲ ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಕೃಪೆಯೇ ಆಕೆಯನ್ನು ರಕ್ಷಿಸಿತು ಎಂದು ನನಗೆ ತಿಳಿದಿತ್ತು. ಆ ಕ್ಷಣವು ನನ್ನ ಜೀವನವನ್ನು ಆಳವಾಗಿ ಬದಲಾಯಿಸಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪಾದ ಪ್ರಣಾಮಗಳು ಮತ್ತು ಅಪಾರ ಧನ್ಯವಾದಗಳು.